ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಬಂದು ತುಳಸಿ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಆವತ್ತು ಸ್ವಲ್ಪ ವಿಶೇಷವಾಗಿ ಹಾಕೋಣ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಡಿಸೈನರ್ ರಂಗೋಲಿ ಹಾಕಿದೆ. ಅದಕ್ಕೆ ನಿಮಗೂ ಎಲ್ಲರಿಗೂ ತೋರಿಸೋಣ ಅಂತ ಮಾಡಿದೆ. ಈ ರಂಗೋಲೆಗೆ ಒಂದು ವಿಶೇಷ ಇದೆ. ಇದು ನಾನು ಡಿಗ್ರಿ ಓದ್ತಾ ಇದ್ದಾಗ JSS college ಕೊಳ್ಳೇಗಾಲದಲ್ಲಿ ಡಿಗ್ರಿ ಓದಿದೆ. ಡಿಗ್ರಿ ಓದ್ತಾ ಇದ್ದಾಗ ನನ್ನ ಫ್ರೆಂಡು ನನಗೆ ಕಲಿಸ್ಕೊಟ್ಟಿದ್ದು. ಸಂಧ್ಯಾ ಅಂತ ಒಂದು ಹುಡುಗಿ ಇದ್ಲು, ಅವಳು ತುಂಬ ಚೆನ್ನಾಗಿ ಹಾಕ್ತಾಯಿದ್ಲು. BA ಓದ್ತಾ ಇದ್ವಿ ನಾವೆಲ್ಲರೂ. ಆವಾಗ ಆ ಹುಡುಗಿ ನನಗೆ ಕಲಿಸ್ಕೊಟ್ಲು, ತುಂಬ ಚೆನ್ನಾಗಿ ಹಾಕ್ತಾಯಿದ್ಲು ಅವಳು. ಅಂದರೆ ಪೇಪರು ಪೆನ್ನು ಲೆಟ್ರೆಡ್ ಥರ ಮಾಡಿ ಅದರಲ್ಲಿ ನನಗೆಲ್ಲ ಎಷ್ಟೊಂದು ರಂಗೋಲಿ ಹಾಕ್ಕೊಟ್ಟಿದ್ಲು. ಈ ಥರದ್ದೆಲ್ಲ ಲಾಸ್ಟಿಗೆ ಕೊನೆಗೆ ಹಾಕ್ಕೊಟ್ಟಿದ್ಲು. ಮೇಲೆ ನಾವೇನಾದರೂ ಬರ್ಕೋಬೋದು ಆ ಥರ ಮಾಡಿದ್ಲು, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ಲು. ಅದನ್ನು ಕಲ್ತ್ಕೊಂಡು ನಾನು ಅದರಲ್ಲೇ ಸುಮಾರು ಒಂದು 8-10 ರಂಗೋಲೆ ಕಲ್ತ್ಕೊಂಡೆ. ಇನ್ನು ಉಳ್ದಿದ್ದ ಬುಕ್ ಎಲ್ಲೋಯ್ತೋ ಗೊತ್ತಾಗಲಿಲ್ಲ, ಹಾಗಾಗಿ ಬಿಟ್ಟೆ. ಆ ಹುಡುಗಿ ತುಂಬ ಚೆನ್ನಾಗಿ ಹಾಕ್ತಾಯಿದ್ಲು ಈ ರಂಗೋಲೆಗಳನ್ನೆಲ್ಲ. ಹಾಗಾಗಿ ನಿಮಗೂ ಎಲ್ಲರಿಗೂ ತೋರಿಸೋಣ ಅಂತ ಮಾಡಿದೆ. ರಂಗೋಲಿ ಪುಡಿ ಅಂತೂ ಇವಾಗ ನೈಸಾಗಿ ಬರುತ್ತಲ್ವ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕಲಸ್ಕೊಂಡು ರಂಗೋಲಿ ಹಾಕಿದರೆ ತುಂಬ ಒಳ್ಳೆಯದು ಅಂತಾರೆ. ಯಾಕಂದರೆ ಸಮುದ್ರದಿಂದ ಬಂದಿರೋದಲ್ವ ಲಕ್ಷ್ಮಿ, ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಆಮೇಲೆ ಅಕ್ಕಿ ಹಿಟ್ಟು ಬೆರೆಸ್ಕೋತಾರೆ ರಂಗೋಲೆಗೆ. ನಿಮ್ಮಿಷ್ಟ, ನೀವು ಯಾವುದಾದ್ರೂ ಬೆರೆಸ್ಕೋಬೋದು. ನಾನು ರಂಗೋಲಿ ಪುಡಿನೇ ತುಂಬ ನೈಸಾಗಿತ್ತು, ತುಂಬ ಚೆನ್ನಾಗಿ ಬರ್ತಾಯಿತ್ತು ಎಳೆ, ಹಾಗಾಗಿ ರಂಗೋಲಿ ಪುಡಿಯಲ್ಲೇ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ರಂಗೋಲೆ. ಹತ್ತಿರದಿಂದ ತೆಗೆದಿರೋದು ಇನ್ನೊಂದು ವಿಡಿಯೋ ಇದೆ, ಅದು ಬೇರೆ ರಂಗೋಲೆ, ಅದನ್ನು ಹಾಕ್ತೀನಿ ನೋಡಿ, ಚೆನ್ನಾಗಿರುತ್ತೆ. ರಂಗೋಲೆ ಇಷ್ಟಪಡೋರು ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿದ್ರೆ ನಾನು ಹಾಕಿರೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಆವಾಗ ನನ್ನ ವೀಡಿಯೋಸ್ ಭಾಳ ಜನಕ್ಕೆ ಹೋಗಿ ತಲುಪತ್ತೆ. ಆವಾಗ ತುಂಬ ಎಲ್ಲರೂ ನೋಡೋ ಹಾಗಾಗತ್ತೆ. ಅದಕ್ಕೋಸ್ಕರ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಉತ್ಸಾಹ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ.
Okay friends, thank you, thanks for watching. ನೋಡಿ, ರಂಗೋಲಿನೂ ಪೂರ್ತಿ ಆಗ್ತಾ ಬಂತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಳೆಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಡ್ರಾಯಿಂಗ್ ಬಿಡಿಸಿದಾರೇನೋ ಅನ್ನೋ ಥರ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಇಷ್ಟ ಇದ್ದವ್ರು ಕಲ್ತ್ಕೊಳ್ಳಿ ಇದನ್ನು. Thanks for watching.